ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ವೀರಭದ್ರಾಯ ಧೀಮಹಿ ತನ್ನೋ ದೇವ ಪ್ರಚೋದಯಾತ್. ನಾವು ನೀವೆಲ್ಲ ಇವತ್ತಿನ ದಿವಸ ಸದ್ಗುರುವಿನ ಮತ್ತೊಂದು ಮಹಿಮೆಯ ಒಂದು ಘಟನೆಯನ್ನು ಕೇಳೋಣಂತ. ಹಿಂಗೆ ಆ ಒಂದು ಹುಬ್ಬಳ್ಳಿ ನಗರದೊಳಗೆ ಆ ಗ್ರಂಥಿ ರೋಗ ವ್ಯಾಪಿಸಿದಂಥ ಸಮಯದೊಳಗೆ ಹಳೆ ಹುಬ್ಬಳ್ಳಿಯೊಳಗೆ ಜೀವಪ್ಪ ಅಂತಕ್ಕಂಥ ಒಬ್ಬ ನೇಕಾರಿದ್ದ. ಆತ ಬಹಳ ದರಿದ್ರಾವಸ್ಥೆಯಲ್ಲಿದ್ದ, ಅಂದ್ರೆ ತೀರಾ ಬಡತನದ ಸ್ಥಿತಿಯೊಳಗೆ ಜೀವನವನ್ನು ನಡೆಸ್ತಾ ಇದ್ದ. ಆತ ತನ್ನ ಹೆಂಡತಿ ಮಕ್ಕಳನ್ನು ಕೂಡಿಕೊಂಡ ಪ್ರತಿದಿನವೂ ತಪ್ಪದೆ ಸದ್ಗುರು ಸಿದ್ಧಾರೂಢರಲ್ಲಿಗೆ ಬಂದ ಆ ಸಿದ್ಧಾಶ್ರಮದೊಳಗೆ ಪ್ರೇಮದಿಂದ ಭಜನೆಯನ್ನು ಮಾಡಿ ಸತ್ಸಂಗದೊಳಗೆ ಶಾಸ್ತ್ರವನ್ನು ಶ್ರವಣ ಮಾಡಿ ಅನಂತರ ಆರತಿ ಬೆಳಗಿ ಮಂಗಳಾರತಿಯನ್ನು ತೀರಿಸ್ಕೊಂಡು ಆ ಸದ್ಗುರುವಿಗೆ ನಮಸ್ಕಾರಾದಿಗಳನ್ನು ಮಾಡಿ ತಮ್ಮ ಮನೆಗೆ ಬರ್ತಿದ್ರು. ಇಂಥ ಕಾಲದೊಳಗೆ ಆ ಊರೊಳಗೆ ಗ್ರಂಥಿ ರೋಗ ಅಂತಕ್ಕಂಥದ್ದು ಬರ್ತೈತಿ. ಆವಾಗ ಆ ಗ್ರಂಥಿ ರೋಗ ಈ ಜೀವಪ್ಪನಿಗೂ ಸಹ ಹತ್ತತಿ. ಆವಾಗ ಆ ಜೀವಪ್ಪನ ಹೆಂಡತಿ ಗಾಬರಿಯಾಗಿ ತನ್ನ ಮಕ್ಕಳನ್ನು ಕರ್ಕೊಂಡ ಸದ್ಗುರು ಸಿದ್ಧಾರೂಢರ ಪಾದಕ್ಕೆ ಬರ್ತಾಳೆ. ಆ ಸದ್ಗುರುವಿಗೆ ನಮಸ್ಕಾರ ಮಾಡಿ ಹೇಳ್ತಾಳೆ, ಹೇ ದೀನನಾಥನೇ, ನಾವು ನಿನಗೆ ಶರಣ ಬಂದೇವಪ್ಪ. ನಮ್ಮ ಯಜಮಾನರಿಗೆ ಆ ರೋಗ ಬಂದ ಮಲ್ಗ್ಯಾರ ಅಂತ ಈ ವೇಳೆಯೊಳಗೆ ನಮ್ಮನ್ನು ರಕ್ಷಣೆ ಮಾಡೋರು ಯಾರು? ನಮ್ಮನ್ನು ನಿನ್ನ ಹೊರತ ಅನ್ಯ ಯಾರೂ ರಕ್ಷಣೆ ಮಾಡೋರಿಲ್ಲ ಅಂತೇಳಿ ತಿಳ್ಕೊಂಡ ನಿರ್ಧಾರ ಮಾಡಿಕೊಂಡ ನಿನ್ನ ಪಾದಚರಣೆಗಳಿಗೆ ನಾವು ಬಂದೇವಪ್ಪ. ಅದಕ್ಕೆ ನೀನು ನಮ್ಮ ಮ್ಯಾಲ ಕೃಪೆ ಮಾಡಿ ನನ್ನ ಪತಿಯನ್ನು ಬದುಕಿಸುವಂಥ ಒಂದು ಕೃಪೆಯನ್ನು ಆಶೀರ್ವಾದವನ್ನು ನೀ ಮಾಡಬೇಕು ಪರಮಾತ್ಮ ಅಂತೇಳಿ ತಿಳ್ಕೊಂಡ ಆ ಹೆಣ್ಣು ಮಗಳು ಅತಿ ದೀನವಾಣಿಯಿಂದ ಸದ್ಗುರು ಸಿದ್ಧಾರೂಢರ ಪಾದಕ್ಕೆ ದೀರ್ಘದಂಡ ನಮಸ್ಕಾರವನ್ನು ಮಾಡ್ತಾಳೆ. ಆವಾಗ ಆ ಹೆಣ್ಣು ಮಗಳ ಒಂದು ಪ್ರಾರ್ಥನೆಯನ್ನು, ಆರ್ತಧ್ವನಿಯನ್ನು ಕೇಳಿದಂಥ ಸದ್ಗುರು ಸಿದ್ಧಾರೂಢರು ಅವರ ಮೇಲೆ ಕೃಪೆ ಮಾಡಿ ವಿಭೂತಿ ಪ್ರಸಾದವನ್ನು ಕೊಟ್ಟ, ನೀವು ಸದಾಕಾಲ ಆ ಸದ್ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಾ ಇರ್ರಿ ಅಂತೇಳಿ ತಿಳ್ಕೊಂಡ ಹೇಳಿ ಕಳಿಸ್ತಾರೆ. ಆವಾಗ ಆ ಸದ್ಗುರುಗಳ ಒಂದು ಅಪ್ಪಣೆಯ ಮೇರೆಗೆ ಆ ತಾಯಿ ಮಕ್ಕಳು ಮನೆಗೆ ಬಂದ ಆ ಸದ್ಗುರುವಿನ ನಾಮಸ್ಮರಣೆಯಲ್ಲಿ ತೊಡಗ್ತಾರೆ. ಆವಾಗ ಆ ಒಂದು ಸದ್ಗುರುವಿನ ಕೃಪೆಯಿಂದ ಆ ರೋಗದಿಂದ ಆ ಜೀವಪ್ಪ ಮುಕ್ತನಾಗಿ ಆರೋಗ್ಯವಂತನಾಗಿ ಅಕ್ಕನ. ಆದ್ರೆ ಆ ರೋಗದ ಒಂದು ವಿಪರೀತವಾದ ತೊಂದರೆಯಿಂದ ಆತನ ಎರಡು ಕಣ್ಣುಗಳು ಕುರುಡಕ್ಕವು. ಆವಾಗ ಮತ್ತೆ ಆ ಇಬ್ಬರು ದಂಪತಿಗಳು ಬಹಳ ತಳಮಳಗೊಳ್ತಾರೆ. ಯಾಕಂದ್ರೆ ಅವರ ಒಂದು ವೃತ್ತಿನ ನೇಕಾರಿಕೆಯಾಗಿತ್ತು. ಇನ್ನು ಕಣ್ಣ ಕಾಣೋದಿಲ್ಲ ಅಂತಂದ ಮೇಲೆ ನಾವು ಬಟ್ಟೆ ನೇಯುವ ಕಾಯಕವನ್ನು ಮಾಡೋದು ಹೆಂಗೆ, ನಮ್ಮ ಉಪಜೀವನವನ್ನು ನಡೆಸೋದು ಹೆಂಗೆ ಅಂತಕ್ಕಂಥ ಒಂದು ಚಿಂತೆಯೊಳಗೆ ಅವರಿಬ್ಬರು ಏನು ಮಾಡಿದರು ಅಂತಂದ್ರೆ, ನೇರವಾಗಿ ಮತ್ತೊಮ್ಮೆ ತನ್ನ ಪತಿಯನ್ನು ಕರೆದುಕೊಂಡ ಆ ಹೆಣ್ಣುಮಗಳು ಸದ್ಗುರುವಿನ ಪಾದಕ್ಕೆ ಶರಣಕ್ಕಾಳ. ಆವಾಗ ಆ ತಾಯಿ ಏನಂತ ಹೇಳ್ತಾಳು ಅಂತಂದ್ರೆ, ಹೇ ಪರಮಾತ್ಮ, ಹೇ ಸದ್ಗುರುನಾಥ ಸಿದ್ಧಾರೂಢ, ನಾವು ಸಮುದ್ರದೊಳಗಿಂದ ತಪ್ಪಿಸ್ಕೊಂಡ ಬಾವಿ ಒಳಗೆ ಬಿದ್ದಂಗೆ ಆತ್ಪಯಪ್ಪ. ಈ ಗ್ರಂಥಿ ರೋಗದೊಳಗಿಂದ ನನ್ನ ಗಂಡ ಬದುಕಿ ಬಂದರೂ ಸಹಿತ ನಮ್ಮ ವೃತ್ತಿ ಜೀವನಕ್ಕೆ ಮೂಲಾಧಾರವಾಗಿರ್ತಕ್ಕಂಥ ನನ್ನ ಪತಿಯ ಕಣ್ಣುಗಳನ್ನು ಹೋಗಿಬಿಟ್ಟಾವು. ಇಂಥ ಒಂದು ಪರಿಸ್ಥಿತಿಯೊಳಗೆ ಸಂಕಟದೊಳಗಿಂದ ದರಿದ್ರಾಗಿರ್ತಕ್ಕಂಥ ನಮ್ಮವರನ್ನು ಪಾರು ಮಾಡೋರು ನಿನ್ನ ಹೊರ್ತ ಮತ್ತಾರದಾರಪ್ಪ. ಅದಕ್ಕೋಸ್ಕರವಾಗಿ ಪುನಃ ನಾವು ನಿಮ್ಮ ಪಾದಕ್ಕೆ ಶರಣ ಬಂದೇವಿ ಅಂತೇಳಿ ತಿಳ್ಕೊಂಡ ಆ ಇಬ್ಬರು ದಂಪತಿಗಳು ಸದ್ಗುರುವಿನ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾರೆ. ಆವಾಗ ದೀನ ದಯಾಳುವಾಗಿರ್ತಕ್ಕಂಥ ಸಿದ್ಧ ಸದ್ಗುರು ಮಹಾರಾಜರು ಭಕ್ತರಕ್ಷಕನು, ಕರುಣಾಕರನು, ಶರಣಾಗತರಿಗೆ ಕೃಪೆಯಿಂದ ಛಾಯಾ ಕೊಡುವಂಥ ಮಹಾ ತರುವಿನಂತೆ ಇರುವಂಥವನಾಗಿರ್ತಾನ ಆ ನಮ್ಮ ಸದ್ಗುರು ಸಿದ್ಧಾರೂಢರು. ಆವಾಗ ಆ ಸದ್ಗುರು ಸಿದ್ಧಾರೂಢರು ಏನು ಮಾಡಿದರು ಅಂತಂದ್ರೆ, ಆ ಜೀವಪ್ಪನನ್ನು ತಮ್ಮ ಸಮೀಪಕ್ಕೆ ಕರೆದ ಆತನ ಎರಡು ಕಣ್ಣುಗಳಿಗೆ ತಮ್ಮ ಅಮೃತ ಹಸ್ತವನ್ನು ಸ್ಪರ್ಶ ಮಾಡಿ ಒಂದು ಅರಿವೆಯಿಂದ ಆತನ ಕಣ್ಣುಗಳನ್ನು ಕಟ್ಟಿ, ಈ ಒಂದು ಕಟ್ಟಿದಂಥ ಬಟ್ಟೆಯನ್ನು ನೀವು ಮನೆಗೆ ಹೋಗಿ ಬಿಚ್ಚಿರಿ ಅಂತೇಳಿ ತಿಳ್ಕೊಂಡು ಹೇಳ್ತಾರೆ. ಆವಾಗ ಆ ದಂಪತಿಗಳಿಬ್ಬರು ಪುನಃ ಸದ್ಗುರುಗಳಿಗೆ ನಮಸ್ಕಾರವನ್ನು ಮಾಡಿ ಮನೆಗೆ ಬರುವಂಥವ್ರ ಅಕ್ಕಾರ. ಮನೆಗೆ ಬಂದ ಮ್ಯಾಲ ಸದ್ಗುರುಗಳು ಹೇಳಿದಂತೆ ಮನೆಗೆ ಬಂದ ಆ ಕಣ್ಣಿಗೆ ಕಟ್ಟಿದಂಥ ಅರಿವೆಯನ್ನು ಬಿಚ್ಚಿದ ಕ್ಷಣವೇ ಬಹು ಆಶ್ಚರ್ಯಚಕಿತವಾಗಿರ್ತಕ್ಕಂಥ ಒಂದು ಘಟನೆ ಏನು ನಡೀತೈತಿ ಅಂದ್ರೆ, ಆ ರೋಗ ಬರೋ ಮೊದಲ ಕಣ್ಣು ಹೆಂಗೆ ಕಾಣ್ತಿದ್ದುವೋ ಹಂಗೆ ಆ ಜೀವಪ್ಪನಿಗೆ ಈಗ ಕಣ್ಣು ಕಾಣಿಸಾಕತ್ತಿದ್ವು. ಇದನ್ನು ಕಂಡಂಥ ಅವರಿಗೆ ಅತಿ ಆನಂದ ಸಂತೋಷ ಆಯಿತು. ಆವಾಗ ಅವರು ಸದ್ಗುರು ಸಿದ್ಧಾರೂಢರ ಸ್ತವನವನ್ನು ಮಾಡುವಂಥವರಾದರು. ಹೇ ಪರಮಾತ್ಮ, ಹೇ ಸದ್ಗುರು, ಈ ಹೊತ್ತಿನಿಂದ ಈ ನಮ್ಮ ಸಂಸಾರವನ್ನು ನಿನ್ನ ಚರಣಗಳಿಗೆ ಅರ್ಪಣೆ ಮಾಡ್ತೀವಪ್ಪ. ನಿನಗೆ ನಾವು ದಾಸಾನುದಾಸರಾಗಿ ನಿನ್ನ ಸೇವೆಯನ್ನು ಮಾಡ್ತೇವೆ. ನಮ್ಮ ಮೇಲೆ ನಿನ್ನ ಭಾರವನ್ನು ಕಡಿಮೆ ಮಾಡ್ಕೋತೀವಿ ಅಂತೇಳಿ ಆ ಒಂದು ದೀನ ದಯಾಳವಾಗಿರ್ತಕ್ಕಂಥ ಸದ್ಗುರುನಾಥ ಸತ್ಯವಾಗಿ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡಿ ಅವರನ್ನು ರಕ್ಷಣೆಯನ್ನು ಮಾಡ್ತಾನೋ ಅಂತೇಳಿ ನಾವಿಲ್ಲೇ ಒಂದು ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಈ ಒಂದು ಕಥೆಯನ್ನು ಶ್ರವಣ ಮಾಡಬೇಕಾಕತಿ. ಇಲ್ಲೇ ಈ ಒಂದು ಕಥೆಯ ಲಕ್ಷ್ಯಾರ್ಥ ಏನಪ್ಪ ಅಂತಂದ್ರೆ, ಸಾಧಕರಿಗೆ ಮನಸ್ಸು ನಿರ್ವಿಷಯವಾಗಿ ಚಿತ್ತಕ್ಕೆ ಸಮಾಧಾನ ಆಕ್ಕತಿ. ಹಂಗೆ ಇಲ್ಲೇ ಆ ಬೆನಕಪ್ಪನ ಅಜ್ಞಾನಿಯಾಗಿರ್ತಕ್ಕಂಥ ಜೀವ ಅಂತೇಳಿ ಅನಿಸ್ಕೊಂಡ್ರೆ ಆತನಿಗೆ ಹೃದ್ಗ್ರಂಥಿ ಅಂತಕ್ಕಂಥ ರೋಗ ಬಂದಾಗ ಬುದ್ಧಿ ಅಂತಕ್ಕಂಥ ಆತನ ಹೆಂಡತಿ ಆ ಸದ್ಗುರುವಿಗೆ ಶರಣು ಹೊಕ್ಕಾಳ. ಶರಣು ಹೋಗಿ ಏನು ಹೇಳ್ತಾಳು ಅಂತಂದ್ರೆ, ಈ ಒಂದ ನನ್ನ ಪತಿಗೆ ಗ್ರಂಥಿ ರೋಗ ಬಂದ ಕಾರಣ ಆತನನ್ನು ಸತ್ಸಂಗದೊಳಗಿಂದ ಇನ್ನು ಹೊರಗೆ ಕಳಿಸ್ತಾರೋ, ಸತ್ಸಂಗ ತಪ್ತೀವಿ ಅಂತಂದ್ರೆ ನಮಗೆ ಮರಣವೇ ಪ್ರಾಪ್ತಿಯಾದಂಗೆ ಆಕತಿ ಅಂತೇಳಿ ಅಂದಾಗ ಆ ಸದ್ಗುರು ಸಿದ್ಧಾರೂಢರು ಆ ಒಂದು ಬುದ್ಧಿ ಅಂತಕ್ಕಂಥ ಆ ಸ್ತ್ರೀಯರಿಗೆ ಅಭಯವನ್ನು ಕೊಟ್ಟ ನಾಮಸ್ಮರಣೆ ಮಾಡಲಿಕ್ಕೆ ಹೇಳುವಂಥವ್ರಕ್ಕಾರು. ಆವಾಗ ಆ ಅಜ್ಞಾನಿಯಾಗಿರ್ತಕ್ಕಂಥ ಆ ಜೀವ ನಾಮಸ್ಮರಣೆ ಮಾಡುವ ಒಂದು ಯೋಗದಿಂದ ಆತನಿಗೆ ಹತ್ತಿಕೊಂಡಂಥ ಅಜ್ಞಾನ ಅಂತಕ್ಕಂಥ ಹೃದ್ಗ್ರಂಥಿ ರೋಗ ನಾಶ ಆಗಿ ಹೊಕ್ಕತಿ. ಯಾವಾಗ ಅಜ್ಞಾನ ನಾಶ ಆಗಿ ಹೊಕ್ಕತೋ ಆವಾಗ ಸತ್ಸಂಗ ಅಂತಕ್ಕಂಥದ್ದು ಯಾವುದೇ ಕಾಲಕ್ಕೂ ತಪ್ಪಂಗಿಲ್ಲ. ಹಿಂಗೆ ಆ ಒಂದು ಜೀವ ಸುಕ್ಷೇಮ ಅಕ್ಕನ. ಆದ್ರೆ ಮತ್ತೊಮ್ಮೆ ಆ ಬುದ್ಧಿಗೆ ಈ ಒಂದು ರೋಗ ಪ್ರಾಪ್ತಿ ಆದರೂ ಕೂಡ ಆ ಒಂದು ಸತ್ಸಂಗದ ಫಲದಿಂದ ಬುದ್ಧಿಯೂ ಕೂಡ ನಿರ್ಮಲವಾಗಿ ಆ ಒಂದು ಅಜ್ಞಾನ ಅಂತಕ್ಕಂಥ ಒಂದು ರೋಗದಿಂದ ಆ ಯಾವ ಬುದ್ಧಿಯೂ ಕೂಡ ನಿರ್ಮಲ ಅಕ್ಕತಿ ಅಂತೇಳಿ ತಿಳ್ಕೊಂಡ ಹೇಳುವಲ್ಲಿಗೆ ಈ ಒಂದು ಸದ್ಗುರುವಿನ ಕಥಾನಕವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಮಡಿವಾಳ ಶಿವಯೋಗಿ ಮಹಾರಾಜ್ ಕಿ ಜೈ.